ಹಲೋ.
Hello sir.
ಹಾಂ ಸರ್, ಕೇಳಲ್ವಾ?
ಹಾಂ,
ಹಾಂ, ಹೇಳಿ ಸರ್.
ಹಾಂ, ಅದೇ ಏನು ಅಂದರೆ ಸೆಂಟ್ರಲ್ ಗೌರ್ಮೆಂಟು ಹೇಳಿದೆ, ಜನಗಣತಿ ಮಾಡೋ ಟೈಮಲ್ಲೇ ನಾವು ಜಾತಿ ಗಣತಿನೂ ಮಾಡ್ತೀವಿ ಅಂತ.
मान्यवर, अभी एक फैशन होगा, अभी एक फैशन हो गया है, आम्बेडकर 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 आम्बेडकर।
ಸರ್, ನಿಮ್ಗೆ ಅಲ್ಲೊಂದು ಎಲ್ಲರಿಗೂ ಫೂಲ್ ಮಾಡ್ತಾ ಇದಾರೆ ಅವರು.
ಹಾಂ ಹಾಂ.
2014, 2011ರಲ್ಲಿ
इतना नाम अगर भगवान का लेते तो 7 जन्मों तक स्वर्ग
ಹಾಂ.
ಯಾವ ಜಾತಿ ಗಣತಿ ಮಾಡ್ಲಿಕ್ಕೆ ಕೊಟ್ರು ಪಾಪ್ಯುಲೇಷನ್ ಸರ್ವೆ ಮಾಡುವಾಗ,
मिल जाता। तो अच्छी बात है
ಹ್ಮ್.
ना? ना सुनिए तो।
ಆವಾಗಲೇ ಕಾಸ್ಟ್ ಕಾಲಮ್ನ ಇನ್ಕ್ಲೂಡ್ ಮಾಡಿದ್ರು. That is called as socio economic caste.
Taluk ಕೆ.ಆರ್. ನಗರದಲ್ಲೇ ಇದ್ದೀನಿ. ಇಲ್ಲಿ ಕೆ.ಆರ್. ನಗರದಲ್ಲಿ ಒಂದು ಸಣ್ಣ ಗ್ರಾಮದಿಂದ UPSC pass ಮಾಡಿದ್ದಾರೆ ಪ್ರೀತಿ ಅವರು. ಪ್ರೀತಿ ಅವರಿಗೆ ಮೊದಲಿಗೆ ಶುಭಾಶಯಗಳು.
Thank you.
ಪ್ರೀತಿ ಅವರು, ಇವಾಗ ನೀವು 263ನೇ ರ್ಯಾಂಕ್ ಬಂದಿದೆ. ಹೇಗಿತ್ತು ತಯಾರಿ? ನೀವು ಕನಸು ಕಂಡಿದ್ರಾ? ಕನಸನ್ನ ಹೇಗೆ ಸಾಕಾರ ಮಾಡ್ಕೊಂಡ್ರಿ?
ಖಂಡಿತ ಮ್ಯಾಮ್. ಆ್ಯಕ್ಚುಲಿ ನಾನು ಸ್ಕೂಲಲ್ಲಿದ್ದಾಗಲೇ ಅಂದ್ಕೊಂಡಿದ್ದೆ. ನಮ್ಮ ಮುಖ್ಯ ಶಿಕ್ಷಕರೊಬ್ಬರು ಪ್ರದೀಪ್ ಅಂತ ಇದ್ದರು.
ಕಂತು
ಆ ಸರ್ ನನಗೆ ಈ ಥರ ಎಲ್ಲ ಎಕ್ಸಾಮ್ಸ್ ಇದೆ, ಈ ಥರ ತೊಗೊಬೇಕು ಅಂತ ಒಂದು ಇಂಟ್ರಡ್ಯೂಸ್ ಮಾಡಿದ್ರು. ಸೊ ಅಲ್ಲಿಂದ ನಾನು ಅಂದ್ಕೊಂಡಿದ್ದೆ. ಬಟ್ ಆ್ಯಕ್ಚುಯಲ್ ಪ್ರಿಪ್ರೇಷನ್ ನಾನು ಮಾಸ್ಟರ್ಸ್ ಆದಮೇಲೆ ಸ್ಟಾರ್ಟ್ ಮಾಡಿದ್ದೆ.
ನೀವು ಮಾಸ್ಟರ್ಸ್ ಯಾವ್ದು ತಗೊಂಡ್ರಿ?
ಮಾಸ್ಟರ್ಸ್ ಇನ್ ಅಗ್ರಿಕಲ್ಚರ್ ಎಕನಾಮಿಕ್ಸ್ ಮಾಡಿದ್ದೀನಿ ಮ್ಯಾಮ್.
ಅದು UPSC ಪೂರಕ ಆಗಿರುತ್ತಾ?
ಹೌದು ಮ್ಯಾಮ್, ಪೂರಕ ಆಗಿದೆ ಮ್ಯಾಮ್. ಆ್ಯಕ್ಚುಲಿ UPSC ಬರೆಯೋಕ್ಕೆ ಜಸ್ಟ್ ಒಂದು ಡಿಗ್ರಿ ಇದ್ದರೆ ಸಾಕು ಮ್ಯಾಮ್, ಅದು ಎಲಿಜಿಬಿಲಿಟಿ. ಸೊ ಡಿಗ್ರಿ ಆದ ತಕ್ಷಣ ಬರಿಬೋದು. ಬಟ್ ನಾನು ಮಾಸ್ಟರ್ಸ್ ಮಾಡಿ ಅದಾದಮೇಲೆ ಸ್ಟಾರ್ಟ್ ಮಾಡಿದ್ದೀನಿ.
ಈಗ ಯಾವುದೇ ರಾಷ್ಟ್ರೀಯ ಮಟ್ಟದ್ದು ಅಥವಾ ರಾಜ್ಯ ಮಟ್ಟದ ಒಂದು ಪರೀಕ್ಷೆಗಳನ್ನ ಕ್ರ್ಯಾಕ್ ಮಾಡಬೇಕು ಅಂದ್ರೆ ಗ್ರಾಮೀಣ ಮಕ್ಕಳಿಗೆ ಬಹಳ ಕಷ್ಟ ಅಂತ ಹೇಳ್ತಾರೆ. ನೀವು ಹೇಳಿದ್ರೆ ನಾನು ಕನ್ನಡ ಭಾಷೆಯಲ್ಲೇ ಕಲಿತು ಇವತ್ತು ನಾನು ಸಾಧನೆ ಮಾಡಿದ್ದೀನಿ ಅಂತ. ಗಾಂಧೀಜಿಯವರು ಸಹ ಅದನ್ನೇ ಹೇಳ್ತಾರೆ, ಮಾತೃಭಾಷೆಯಲ್ಲಿ ಕಲೀಲಿ ಅಂತ. ನೀವು ನಿಮ್ಮ ಅನುಭವ ಹೇಗಿತ್ತು? ನಿಮ್ಮ ಈ ಗ್ರಹಿಕೆಗೆ ಮಾತೃಭಾಷೆ ಹೇಗೆ ಕಾರಣ ಆಯಿತು ಅನ್ನೋದನ್ನ ಹೇಳಿ.
ಮೇಡಮ್, ನನ್ಗೆ ಏನು ಅನಿಸುತ್ತೆ ಅಂತಂದರೆ, ಭಾಷೆ ನಾವು ಯಾವ ಭಾಷೆಯಲ್ಲಿ ಕಲಿತ್ರು, ಇವಾಗ ಅವರ ಮಾತೃಭಾಷೆಯಲ್ಲಿ ಅವರಿಗೆ ಚೆನ್ನಾಗಿ ಅನಿಸುತ್ತೆ. ಬಟ್ ಉತ್ತಮವಾದ ಮಾರ್ಗದರ್ಶನ ಒಂದು ಇದ್ದರೆ, ಉತ್ತಮವಾದ ಮಾರ್ಗದರ್ಶನ ಮತ್ತು ಅವರಿಗೆ ಒಂದು ವಿಶೇಷವಾದ ಒಂದು ಗುರಿ ಇದ್ದರೆ ಇದನ್ನು ಸಾಧಿಸ್ಬೋದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಮತ್ತು ನಿಮ್ಮ ಕನಸುಗಳೇನಾದರೂ ಇದೆಯಾ? ನಾನು ಆಡಳಿತ ಸೇವೆಯಲ್ಲಿದ್ದಾಗ ಈ ರೀತಿ ಒಂದು ಏನಾದರೂ ಮಾಡಬೇಕು, ಸಾಧನೆ ಮಾಡಬೇಕು, ಏನಾದರೂ ಒಂದು ಕನಸುಗಳನ್ನ ಮೊದಲೇ ಇಟ್ಕೊಂಡಿದ್ದೀರಾ?
ಹೌದು ಮ್ಯಾಮ್, ಆ್ಯಕ್ಚುಲಿ ಒಳ್ಳೆ ವರ್ಕ್ಸ್ ಎಲ್ಲ ಮಾಡ್ತಿದ್ದಾರೆ. ಸೊ ಅವ್ರದ್ದೆಲ್ಲ ಗೈಡೆನ್ಸ್ ತಗೊಂಡು ನನ್ನ ವ್ಯಾಪ್ತಿಲಿ ಏನೇನು ಬರುತ್ತೆ ಅದನ್ನು ನಾನು ಮಾಡಬೇಕು ಅಂದ್ಕೊಂಡಿದ್ದೆ. ವಿಮೆನ್ಗಿರ್ಬೋದು, ಯೂತ್ಸ್ಗಿರ್ಬೋದು. ಸೊ ನಿಷ್ಠೆಯಿಂದ ಯಾವುದೇ ಒಂದು ಕೆಲಸ ಕೊಟ್ಟರು ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದೀನಿ.
UPSC exam pass ಮಾಡಿದ್ದೀರಾ. ಈಗ ಅಷ್ಟೇ ಒತ್ತಡನೂ ಈ ವರ್ಕಲ್ಲಿ ಇರುತ್ತೆ ಅನ್ನೋದು ನಿಮ್ಗೆ ಗೊತ್ತಿರುತ್ತೆ ಈಗಾಗಲೇ, ನೀವು ಕೇಳಿರ್ತೀರಾ. ಆ ಒತ್ತಡಗಳನ್ನು ನಿಭಾಯಿಸಲು ನೀವು ಯಾವ ರೀತಿ ಗಟ್ಟಿಯಾಗಿ ತಮ್ಮನ್ನು ತಾವು ರೆಡಿ ಮಾಡ್ಕೊಂಡಿದ್ದೀರಾ?
ಅದು ಟ್ರೈನಿಂಗಿಂದ ನನಗೆ ಬರುತ್ತೆ ಅಂತ ನಾನು ಹೋಪ್ ಮಾಡ್ತಾ ಇದ್ದೀನಿ ಮ್ಯಾಮ್. ಟ್ರೈನಿಂಗಿಂದ ನಾನು ಅದೆಲ್ಲ ಕಲ್ತ್ಕೊಂಡು ಮತ್ತು ನನಗೆ ಈಗ ಗೊತ್ತಿರೋವಂಥ, ಇವಾಗ ನಮ್ಮ ಮುಖ್ಯ ಶಿಕ್ಷಕರು ಹೇಳಿದೆ, ನಮ್ಮ ಗುರುಗಳಿದ್ದಾರೆ, ಅವ್ರ ಅಡ್ವೈಸ್ ಎಲ್ಲ ತೊಗೊಂಡು ಮತ್ತು IAS senior ಆಫೀಸರ್ಸನ್ನ ಅಡ್ವೈಸ್ ತೊಗೊಂಡು ನಾನು ವರ್ಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಈ ದೇಶದಲ್ಲಿ ಎಷ್ಟೋ ಒಳ್ಳೇದಾಗಕ್ಕೆ ಕಾರಣ ಆಡಳಿತಾಧಿಕಾರಿಗಳಿಂದ. ಜನಪ್ರತಿನಿಧಿಗಳು ಇರ್ತಾರೆ, ಅವ್ರಿಗೊಂದಷ್ಟು ನೀವು ಸಹ ಒಳ್ಳೊಳ್ಳೆ ಸಲಹೆ ಕೊಡೋಕ್ಕೆ ಅವಕಾಶ ಇರ್ತದೆ. ಈಗ ನಮ್ಮ ದೇಶದಲ್ಲಿ ಕೃಷಿಕರಿಗೆ ಬಹಳ ಸವಾಲುಗಳಿದ್ದಾವೆ. ನೀವು ಕೃಷಿಕರ ಮಗಳು ಅಂತ ಕಾಣುತ್ತೆ. ಈ ಕೃಷಿಕರ ಸವಾಲುಗಳು ಬಂದಾಗ ನೀವು ಆದ್ಯತೆ ಮೇಲೆ ಅದನ್ನ ಕೆಲಸ ಮಾಡೋಕೆ ಇಷ್ಟಪಡ್ತೀರಾ?
Yes ma'am, ನಾನು ಆ್ಯಕ್ಚುಲಿ ಅಗ್ರಿಕಲ್ಚರ್ ಗ್ರ್ಯಾಜುಯೇಟ್ ಮ್ಯಾಮ್. ನಾನು agriculture BSc agriculture, MSc agriculture.
ಹ್ಮ್.
ನಾನು ಇಂಟರ್ವ್ಯೂಗೆಲ್ಲ ಅಗ್ರಿಕಲ್ಚರ್ಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಟು ಓದ್ಕೊಂಡಿದ್ದು. ಸೊ ನಾನು ಅಗ್ರಿಕಲ್ಚರ್ಗೆ ಯಾವ ರೀತಿ, ಈಗ ನನ್ನ ಅಗ್ರಿಕಲ್ಚರ್ ಪ್ರೊಫೆಸರ್ಸ್ ಇದ್ದಾರೆ, ನಾವು ಯಾವ ರೀತಿ ಕೆಲವೊಂದು ಐಡಿಯಾಸ್ ಇದೆ ಮ್ಯಾಮ್, ಅದನ್ನು ಹೇಗೆ ಇಂಪ್ಲಿಮೆಂಟ್ ಮಾಡ್ಬೋದು ಆನ್ the field ಅಂತ ನೋಡಿ ನಾನು ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ.
ಈಗ ನಮ್ಮ ದೇಶದಲ್ಲಿ ಇನ್ನೂ ಮುಖ್ಯ ನ್ಯಾಯಾಧೀಶರ ಸ್ಥಾನಕ್ಕೆ ಮಹಿಳೆ ಬಂದಿಲ್ಲ. 2027ಕ್ಕೆ ನಾಗರತ್ನ ಅವ್ರು ಬರ್ತಾ ಇದ್ದಾರೆ. ಅವ್ರು ಕೇಳ್ತಾ ಇದ್ದಾರೆ, ಇನ್ನು 33% ಕೊಡಿ ಅಂತ ಕೇಳ್ತಾ ಇದ್ದಾರೆ. ಈಗ ನೀವು ಒಂದು ಮುಖ್ಯ ಪೋಸ್ಟಿಗೆ ಬಂದಿದ್ದೀರಾ, ಮಹಿಳೆಯರಿಗಾಗಿ ನೀವು ಮುಖ್ಯ ಆದ್ಯತೆ ಮೇಲೆ ಕೆಲಸ ಮಾಡುವಂಥ ಒಂದು ಸುವರ್ಣ ಅವಕಾಶ ಹೇಗೆ ಉಪಯೋಗಿಸ್ಕೋತೀರಾ?
ಹೌದು ಮ್ಯಾಮ್, ಖಂಡಿತ ಮಹಿಳೆಯರಿಗೆ ಒಂದು ಅವಕಾಶ ಒಂದು ಸಿಗಬೇಕು. ಯಾಕೆಂದರೆ ಈಗ 50% ಆಫ್ the population ಮಹಿಳೆಯರಿರೋದ್ರಿಂದ ಅವ್ರ ಪೊಟೆನ್ಷಿಯಲ್ ಇಂಡಿಯಾ ಗ್ರೋತ್ಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಮಹಿಳೆಯರಿಗೋಸ್ಕರ ಅವರಿಗೆ ವಿಮೆನ್ ಲೆಡ್ ಡೆವಲಪ್ಮೆಂಟ್ ಏನು ಮಾತಾಡ್ತಿದ್ದೀವಿ, ಅದನ್ನು ಪೂರಕವಾಗಿ ಏನು ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅದನ್ನು ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ.
ಈಗ ವಿಶ್ವನಾಥ್ ಸರ್ ಹೇಳ್ತಾ ಇದ್ರು, ಯಾವುದೇ ಊರಿಗೆ ಹೋದ್ರೂ ನಮ್ಮ ತವ್ರ ಮನೆ ನಮ್ಮೂರು ನಮ್ಗೆ ಜ್ಞಾಪಕ ಇರುತ್ತೆ ಅಂತ. ನೀವು ಇಲ್ಲಿ ಮಕ್ಕಳಿಗೆ ಬಂದು ಆಗಾಗ ಪಾಠ ಮಾಡ್ತೀರಾ? ಯಾಕಂದ್ರೆ IAS ಮಾಡಿದವರು ಎಷ್ಟೋ ನೆಕ್ಸ್ಟ್ ಬರೋರಿಗೆ ಪಾಠ ಮಾಡೋದುಂಟು. ನೀವು ಅಂಥದ್ದು ಏನಾದರೂ ಮಾಡಿ ಅವ್ರಿಗೆ ಇನ್ಸ್ಪಿರೇಷನ್ ಮಾಡ್ತೀರಾ? ಆ ಥರ ಒಂದು ಟೈಮ್ ಸಿಗ್ಬೋದಾ ನಿಮಗೆ?
ಖಂಡಿತ ಮ್ಯಾಮ್. ಆ್ಯಕ್ಚುಲಿ ನಾನು ಇವಾಗ ಆಗಿ ಅಂದರೆ ಈಗ ಸಕ್ಸಸ್ ಆದಮೇಲೆ ಅವರಿಗೆ ಒಂದು ನಾವು ಕಾಣೋ ರೀತಿ ಚೇಂಜ್ ಆಗುತ್ತೆ. ಸೊ ನಾವುಗಳು ಮಾಡ್ಬೋದು ಅಂತ ರಿಲೇಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ನನ್ನಿಂದ ಒಂದಿಬ್ಬರು ಇನ್ಸ್ಪೈರ್ ಆಗಿ ಅವರು ಪ್ಯಾಷನ್ ಅವರು ಮುಂದೆ ತೊಗೊಂಡೋದ್ರೆ I am very happy for that.
ನಿಮ್ಮ ತಂದೆ ತಾಯಿಗೆ ಯಾವ ರೀತಿ ಕೃತಜ್ಞತೆ ಅರ್ಪಿಸ್ತೀರಾ?
ನಾನು ಮೊದಲೇ ಹೇಳ್ದಾಗೆ ಅದು ನಂದು 40% ಎಫರ್ಟು, ನಮ್ಮ ಅಪ್ಪ ಅಮ್ಮಂದು 60% ಎಫರ್ಟು. ಸೊ ಅವ್ರು ತುಂಬ ಹೆಲ್ಪ್ ಮಾಡಿದ್ದಾರೆ ಮ್ಯಾಮ್. ಯಾಕೆಂದರೆ ನಾವೊಂದು ಆಸೆ ಇಟ್ಕೊಂಡು ಡೆಲ್ಲಿಗೆ, ಹೈದ್ರಾಬಾದಿಗೆ ಅಂತ ಹೊರಟೋಗ್ತೀವಿ, ಬಟ್ ಮನೆ ಹತ್ರ ಇದ್ದು ರಿಲೇಟಿವ್ಸು ಅವರೆಲ್ಲ ಮಾತು ಕೇಳೋದು ಅವರು. ಸೊ ಪೇರೆಂಟ್ಸಿಗೆ ತುಂಬ ಹೊಣೆ ಇರುತ್ತೆ. ಅದನ್ನು ನಮ್ಮ ತಂದೆ ತಾಯಿಗಳು ನನಗೋಸ್ಕರ ಆ ಭಾರ ಹೊತ್ತಿದ್ದಾರೆ. So I am very thankful for them ma'am.
ನೀವು ಮಾತಾಡುವಾಗ ಹೇಳಿದ್ರಿ, ಈ ಸರಿ ಆಗ್ಲಿಲ್ಲ ಅಂದ್ರೆ what next ಅಂತ ನಮ್ಮ ತಂದೆಗೆ ಕೇಳ್ತಾ ಇದ್ದೆ ಅಂತ. ಆ ಒತ್ತಡ, ಆ ಭವಿಷ್ಯದ ಭಯ, ಕಾಳಜಿ ಅದನ್ನ ಹೇಗೆ ನಿಭಾಯಿಸ್ತಾ ಇದ್ರಿ? ನಿಮ್ಮ ತಾಯಿ ಹೇಗೆ ಸಪೋರ್ಟ್ ಮಾಡ್ತಾ ಇದ್ರಿ ನಿಮಗೆ?
ನಮ್ಮ ತಾಯಿಗೆ ಸಹಜವಾಗಿ ಎಲ್ಲ ತಾಯಿದಿರಿಗಿರುವಂಥ ಭಯ ಇರುತ್ತೆ ಮ್ಯಾಮ್. ಏನಕ್ಕೆ ಅಂತಂದರೆ ಇನ್ನು 3 ಟೈಮ್ಸ್ ಬರೆದ್ವಿ, ಇನ್ನು ಸಕ್ಸಸ್ ಆಗಿಲ್ಲ, ಸೊ what next ಅನ್ನೋ ಕ್ವಶನ್ಸು ನಮ್ಮ ಪೇರೆಂಟ್ಸ್ಗೆ ಇಬ್ರಿಗೂ ಇತ್ತು. ಅವರಿಗಿಂತ ಹೆಚ್ಚಾಗಿ ನನಗಿತ್ತು what next ಅಂತ ಹೇಳಿ. ಈಗ ಏಜ್ ಆಗ್ತಾ ಇದೆ, we have to take parents ನಾವು ನೋಡಬೇಕು, ನಾವು ಪೇರೆಂಟ್ಸ್ ಹತ್ರ ಆರ್ಥಿಕವಾಗೆಲ್ಲ ಕೇಳೋದು ತುಂಬ ಚೆನ್ನಾಗಿರಲ್ಲ ಅಂತ ನನಗೆ ಅನ್ನಿಸ್ತಾ ಇತ್ತು. ದೇವ್ರ ದಯೆಯಿಂದ ಇದು ಸಕ್ಸಸ್ ಬಂದಿರೋದು ನನಗೆ I am very happy.
ಈ ಭಾರತೀಯ ಸಮಾಜ ಪುರುಷ ಪ್ರಧಾನ, ಅದರಲ್ಲಿ ನಿಮಗೆ ಮಹಿಳೆಗೆ ಇಷ್ಟೊಂದು ಸಪೋರ್ಟ್ ಕೊಟ್ರಲ್ಲ ನಿಮ್ಮ ತಂದೆ ತಾಯಿ, ಅದೇ ವಿಶೇಷತೆ ಹೇಗೆ ನೆನ್ಸ್ಕೋತೀರ ಅದನ್ನು?
Yes.
ಮುಂದೆ ಆ ಥರ, ಹಿಂದೆ ಆ ಥರ ಇತ್ತು ಮ್ಯಾಮ್. ಅಂದರೆ ಓನ್ಲಿ ಬಾಯ್ಸ್ಗೆ ಸಪೋರ್ಟ್ ಮಾಡೋದು, ಪುರುಷರಿಗೆ ಮಾತ್ರ ಸಪೋರ್ಟ್. ಇವಾಗ ಇವಾಗ ಸಣ್ಣದಾಗಿ ಚೇಂಜ್ ಆಗ್ತಾ ಇದೆ. ಈ ಚೇಂಜ್ ತುಂಬ ಇನ್ನೂ ವೇಗವಾಗಿ ಚೇಂಜ್ ಆಗಿ ಎಲ್ರಿಗೂ ಈಕ್ವಲ್ ಆಪರ್ಚುನಿಟಿ ಬರಬೇಕು ಅನ್ನೋದೇ ನನ್ನ ಆಸೆ ಮ್ಯಾಮ್.
ಕೆ.ಆರ್. ನಗರ ತಾಲೂಕಲ್ಲಿ ಮತ್ತಷ್ಟು ಜನ ನಿಮ್ಮನ್ನು ನೋಡಿ IASಗಳಾಗಲಿ ಅಂತ ಹೇಳಿ ನಾನು ಹಾರೈಸ್ತೇನೆ. ಸರ್, ಹೇಳಿ ಸರ್, ನಿಮ್ಮ ಮಗಳು ಇವತ್ತು ಸಾಧನೆಗೆ ನಿಮ್ಗೆ ಯಾವ ರೀತಿ ಕಣ್ ತುಂಬ ಬರ್ತಾ ಇದೆ ನಿಮ್ಗಾಗ್ಲೇ?
ನಮಗೇನಪ್ಪ ಅಂದರೆ, ನಮ್ಮ ಮಗಳು ಆಗಿರೋದೇ ಒಂದು ದೊಡ್ಡ ಖುಷಿ. ನಾವು ಏನು ಮಾಡಿದ್ವಿ ಅನ್ನೋದು ಮುಖ್ಯ ಅಲ್ಲ ನಮಗೆ, ಆಗಿರೋದೇ ಮುಖ್ಯ. ನಮ್ಮ ತಾಲೂಕಿನ ಜನ ಆಶೀರ್ವದಿಸೋದು ಅಷ್ಟೆ. ಅಷ್ಟು ಬಿಟ್ಟು ನಮ್ಗೆ ಏನು ಗೊತ್ತಿಲ್ಲ. ನಾವು ಸ್ಕೂಲು ಸ್ಟೇಜಲ್ಲೇ ನಾವು ಸ್ಕೂಲ್ ಅಡ್ಮಿಷನ್ ಇಲ್ಲ ನಮ್ಮದು. ಅಷ್ಟೊಂದು ಹೇಳ್ತೀನಿ, ಏನು ಬರೋಲ್ಲ.
ನಿಮ್ಮ ಮಗಳು ನೀವು ನಿರೀಕ್ಷೆ ಮೀರಿ ಸಾಧನೆ ಮಾಡಿದ್ದಾರೆ.
ಖಂಡಿತ ಖಂಡಿತ ಮೇಡಮ್, ಖಂಡಿತ ಮಾಡಿ.
Thank you sir. ಅಮ್ಮ ಹೇಳಿ, ನಿಮ್ಮ ಮಗಳು ಈ ಸಾಧನೆ ನೆನೆಸ್ಕೊಂಡ್ರೆ ಯಾವ ರೀತಿ ಖುಷಿ ಆಗ್ತಾ ಇದೆ?
ಖುಷಿ, ತುಂಬ ಖುಷಿ ಆಯಿತು.
ಹ್ಮ್
ಎಲ್ಲ ಮಾತಾಡೋರಿಗೆಲ್ಲವ ಎದ್ದು ನಿಂತವಳೆ ಅಷ್ಟೇ, ತುಂಬ ಖುಷಿ.
ಹ್ಮ್ ಹ್ಮ್
ಇನ್ನೇನು ಮಾತಾಡೋಕ್ಕೆ ಇಷ್ಟಪಡಕ್ಕಲ್ಲ.
ನೋಡಿ, ತಂದೆ ತಾಯಿ ಎರಡೇ ಮಾತಲ್ಲಿ ಅವರ ಪ್ರೀತಿಯ ಮಾತುಗಳನ್ನು ಹೇಳಿದ್ದಾರೆ. ಎಲ್ಲ ತಂದೆ ತಾಯಿ ಮಕ್ಕಳಿಂದ ಏನು ನಿರೀಕ್ಷೆ ಮಾಡಲ್ಲ, ಆದರೆ ಅವರು ಎಲ್ಲವನ್ನು ಮಕ್ಳಿಗೆ ಮಾಡಿರ್ತಾರೆ. ಈ ತಂದೆ ತಾಯಿಗಳನ್ನ ನಾವು ಸಹ ಅಷ್ಟೇ ಗೌರವದಿಂದ ನೋಡ್ಕೋಬೇಕು ಅನ್ನೋದನ್ನ ನಾವೀಗಾಗಲೇ ಅವ್ರು ಹೇಳಿದ್ದಾರೆ. ನಾವು ನಮ್ಮ ತಂದೆ ತಾಯಿನೇ ಇದಕ್ಕೆಲ್ಲ ಕಾರಣ ಅಂತ ಹೇಳಿ ಪ್ರೀತಿಯವರು ಮತ್ತಷ್ಟು ಮಗದಷ್ಟು ಜನರಿಗೆ ಸ್ಫೂರ್ತಿಯಾಗ್ಲಿ, ಇಡೀ ಕೆ.ಆರ್. ನಗರ ತಾಲೂಕು ಅಕ್ಷರದಿಂದ ತುಂಬಿ ಹೋಗ್ಲಿ ಅಂತ ಹಾರೈಸೋಣ. ನಮಸ್ಕಾರ. ತಾಲೂಕು ಕೆ.ಆರ್. ನಗರದಲ್ಲೇ ಇದ್ದೀನಿ. ಇಲ್ಲಿ ಕೆ.ಆರ್. ನಗರದಲ್ಲಿ ಒಂದು ಸಣ್ಣ ಗ್ರಾಮದಿಂದ UPSC pass ಮಾಡಿದ್ದಾರೆ ಪ್ರೀತಿ ಅವರು. ಪ್ರೀತಿ ಅವರಿಗೆ ಮೊದಲಿಗೆ ಶುಭಾಶಯಗಳು.
Thank you.
ಪ್ರೀತಿ ಅವರು, ಇವಾಗ ನೀವು 263ನೇ ರ್ಯಾಂಕ್ ಬಂದಿದೆ. ಹೇಗಿತ್ತು ತಯಾರಿ? ನೀವು ಕನ್ಸು ಕಂಡಿದ್ರಾ? ಕನಸನ್ನ ಹೇಗೆ ಸಾಕಾರ ಮಾಡ್ಕೊಂಡ್ರಿ?
ಖಂಡಿತ ಮ್ಯಾಮ್. ಆ್ಯಕ್ಚುಲಿ ನಾನು ಸ್ಕೂಲಲ್ಲಿ ಇದ್ದಾಗಲೇ ಅಂದ್ಕೊಂಡಿದ್ದೆ. ನಮ್ಮ ಮುಖ್ಯ ಶಿಕ್ಷಕರೊಬ್ಬರು ಪ್ರದೀಪ್ ಅಂತ ಇದ್ದರು.
ಸಂತು,
ಆ ಸರ್ ನನಗೆ ಈ ಥರ ಎಲ್ಲ ಎಕ್ಸಾಮ್ಸ್ ಇದೆ, ಈ ಥರ ತೊಗೊಬೇಕು ಅಂತ ಒಂದು ಇಂಟ್ರಡ್ಯೂಸ್ ಮಾಡಿದ್ರು. ಸೊ ಅಲ್ಲಿಂದ ನಾನು ಅಂದ್ಕೊಂಡಿದ್ದೆ. ಬಟ್ ಆ್ಯಕ್ಚುಯಲ್ ಪ್ರಿಪ್ರೇಷನ್ ನಾನು ಮಾಸ್ಟರ್ಸ್ ಆದಮೇಲೆ ಸ್ಟಾರ್ಟ್ ಮಾಡಿದ್ದೆ.
ನೀವು ಮಾಸ್ಟರ್ಸ್ ಯಾವ್ದು ತಗೊಂಡ್ರಿ?
ಮಾಸ್ಟರ್ಸ್ ಇನ್ ಅಗ್ರಿಕಲ್ಚರ್ ಎಕನಾಮಿಕ್ಸ್ ಮಾಡಿದ್ದೀನಿ ಮ್ಯಾಮ್.
ಅದು UPSC ಪೂರಕ ಆಗಿರುತ್ತಾ?
ಹೌದು ಮ್ಯಾಮ್, ಪೂರಕ ಆಗಿದೆ ಮ್ಯಾಮ್. ಆ್ಯಕ್ಚುಲಿ UPSC ಬರೆಯೋಕ್ಕೆ ಜಸ್ಟ್ ಒಂದು ಡಿಗ್ರಿ ಇದ್ದರೆ ಸಾಕು ಮ್ಯಾಮ್, ಅದು ಎಲಿಜಿಬಿಲಿಟಿ. ಸೊ ಡಿಗ್ರಿ ಆದ ತಕ್ಷಣ ಬರಿಬೋದು. ಬಟ್ ನಾನು ಮಾಸ್ಟರ್ಸ್ ಮಾಡಿ ಅದಾದಮೇಲೆ ಸ್ಟಾರ್ಟ್ ಮಾಡಿದ್ದೀನಿ.
ಈಗ ಯಾವುದೇ ರಾಷ್ಟ್ರೀಯ ಮಟ್ಟದ್ದು ಅಥವಾ ರಾಜ್ಯ ಮಟ್ಟದ ಒಂದು ಪರೀಕ್ಷೆಗಳನ್ನ ಕ್ರ್ಯಾಕ್ ಮಾಡಬೇಕು ಅಂದ್ರೆ ಗ್ರಾಮೀಣ ಮಕ್ಕಳಿಗೆ ಬಹಳ ಕಷ್ಟ ಅಂತ ಹೇಳ್ತಾರೆ. ನೀವು ಹೇಳಿದ್ರೆ ನಾನು ಕನ್ನಡ ಭಾಷೆಯಲ್ಲೇ ಕಲಿತು ಇವತ್ತು ನಾನು ಸಾಧನೆ ಮಾಡಿದ್ದೀನಿ ಅಂತ. ಗಾಂಧೀಜಿಯವರು ಸಹ ಅದನ್ನೇ ಹೇಳ್ತಾರೆ, ಮಾತೃಭಾಷೆಯಲ್ಲಿ ಕಲೀಲಿ ಅಂತ. ನೀವು ನಿಮ್ಮ ಅನುಭವ ಹೇಗಿತ್ತು? ನಿಮ್ಮ ಈ ಗ್ರಹಿಕೆಗೆ ಮಾತೃಭಾಷೆ ಹೇಗೆ ಕಾರಣ ಆಯಿತು ಅನ್ನೋದನ್ನ ಹೇಳಿ.
ಮೇಡಮ್, ನನ್ಗೆ ಏನು ಅನಿಸುತ್ತೆ ಅಂತಂದರೆ, ಭಾಷೆ ನಾವು ಯಾವ ಭಾಷೆಯಲ್ಲಿ ಕಲಿತ್ರು, ಇವಾಗ ಅವರ ಮಾತೃಭಾಷೆಯಲ್ಲಿ ಅವರಿಗೆ ಚೆನ್ನಾಗಿ ಅನಿಸುತ್ತೆ. ಬಟ್ ಉತ್ತಮವಾದ ಮಾರ್ಗದರ್ಶನ ಒಂದು ಇದ್ದರೆ, ಉತ್ತಮವಾದ ಮಾರ್ಗದರ್ಶನ ಮತ್ತು ಅವರಿಗೆ ಒಂದು ವಿಶೇಷವಾದ ಒಂದು ಗುರಿ ಇದ್ದರೆ ಇದನ್ನು ಸಾಧಿಸ್ಬೋದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಮತ್ತು ನಿಮ್ಮ ಕನಸುಗಳೇನಾದರೂ ಇದೆಯಾ? ನಾನು ಆಡಳಿತ ಸೇವೆಯಲ್ಲಿದ್ದಾಗ ಈ ರೀತಿ ಒಂದು ಏನಾದರೂ ಮಾಡಬೇಕು, ಸಾಧನೆ ಮಾಡಬೇಕು, ಏನಾದರೂ ಒಂದು ಕನಸುಗಳನ್ನ ಮೊದಲೇ ಇಟ್ಕೊಂಡಿದ್ದೀರಾ?
ಹೌದು.
ಮ್ಯಾಮ್ ಆ್ಯಕ್ಚುಲಿ ಒಳ್ಳೆ ವರ್ಕ್ಸ್ ಎಲ್ಲ ಮಾಡ್ತಿದ್ದಾರೆ. ಸೊ ಅವ್ರದ್ದೆಲ್ಲ ಗೈಡೆನ್ಸ್ ತಗೊಂಡು ನನ್ನ ವ್ಯಾಪ್ತಿಲಿ ಏನೇನು ಬರುತ್ತೆ ಅದನ್ನು ನಾನು ಮಾಡಬೇಕು ಅಂದ್ಕೊಂಡಿದ್ದೆ. ವಿಮೆನ್ಗಿರ್ಬೋದು, ಯೂತ್ ಇರ್ಬೋದು. ಸೊ ನಿಷ್ಠೆಯಿಂದ ಯಾವುದೇ ಒಂದು.
SION ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.